ಕೇಂದ್ರ ರೈಲ್ವೆ ಸಹಾಯಕ ಸಚಿವರಾದ ವಿ. ಸೋಮಣ್ಣನವರು ಶುಕ್ರವಾರ ಪಾವಗಡ ತಾಲೂಕಿನ ಕೆರಾಂಪುರ ಮತ್ತು ತಿಮ್ಮನಾಯಕನಪೇಟೆಯಲ್ಲಿ ನಡೆಯುತ್ತಿರುವ ತುಮಕೂರು ಮತ್ತು ರಾಯದುರ್ಗದ ರೈಲ್ವೆ ಮಾರ್ಗವನ್ನು ವೀಕ್ಷಿಸಲು ಆಗಮಿಸಿದಾಗ ಪಾವಗಡ ತಾಲೂಕಿನ ಬಿಜೆಪಿಯ ಮುಖಂಡರಾದಂಥ ಎಸ್ ಶಿವಪ್ರಸಾದ್, GT Girish ಸೇರಿದಂತೆ ಮತ್ತಿತರರು ಸ್ವಾಗತಿಸಿದ್ದಾರೆ. ಕೇರಂಪುರ ಗ್ರಾಮದ ರೈಲ್ವೆ ನಿಲ್ದಾಣದ ಬಳಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ವಿ. ಸೋಮಣ್ಣನವರು ಮಾತನಾಡಿದ್ದಾರೆ. ಈ ವೇಳೆ ಪಾವಗಡ ತಾಲೂಕಿನ ಶಾಸಕರಾದ HP Venkatesh ಮತ್ತು ಹಿಂದೂಪುರದ ಲೋಕಸಭಾ ಸದಸ್ಯರಂತ ಪಾರ್ಥಸಾರಥಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಭಾರತ ಸರ್ಕಾರ ಇರ್ಬೋದು, ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಬೇಕು. ಅಭಿವೃದ್ಧಿ ಅಂದಾಗ ರಾಷ್ಟ್ರದ ಪ್ರಧಾನಮಂತ್ರಿಗಳು ಒಂದು ಸಂದೇಶ ಕೊಡ್ತಾರೆ, ಚುನಾವಣೆಯನ್ನ ಗಮನದಲ್ಲಿ ಇಟ್ಕೋಬೇಡಿ, ಅಭಿವೃದ್ಧಿಗೆ ಆದ್ಯತೆ ಕೊಡಿ. ಪ್ರಾಯಶಃ ನನಗನ್ನಿಸ್ತದೆ, ಇನ್ನು ಒಂದು ವರ್ಷದಲ್ಲಿ, ಒಂದು ಕಾಲು ವರ್ಷದಲ್ಲಿ ನೀವು ರಾಯದುರ್ಗದಲ್ಲಿ ಕೂತ್ಕೊಂಡ್ರೆ ತುಮಕೂರಿನಲ್ಲಿ ಇಳಿಬೋದು, ತುಮಕೂರಿನ ಮತ್ತೆ ನೀವು ದಾವಣಗೆರೆಗೆ ಹೋಗೋದು ಕೂಡ. ಒಟ್ಟು 400 ಕಿಲೋಮೀಟರ್ ದೂರದ ರೈಲ್ವೆ ಲೈನ್ಗಳನ್ನ ಒಂದೇ ಒಂದು ಜಿಲ್ಲೆಗೆ ನೀವು ವ್ಯಾಪ್ತಿಗೆ ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಕೆಲಸ. ಅದು ರಾಯದುರ್ಗದಿಂದ ತುಮಕೂರು, ತುಮಕೂರಿನಿಂದ ದಾವಣಗೆರೆ, ಪಾವಗಡದಿಂದ ತಿರುಪತಿಗೆ ಡೈಲಿ. ಎಸ್ ಎಸ್, ಮಾಡ್ಬೇಕು, ಮಾಡೋಣ, ಏನ್ ತೊಂದರೆ ಇಲ್ಲ. ಇವೆಲ್ಲ ಒಂದು ರಾಯದುರ್ಗ ತುಮಕೂರು ಸುಮಾರು ವರ್ಷದ ಯೋಜನೆ ನೆನೆಗುದಿಗೆ ಬಿದ್ದಿತ್ತು. ಸುಮಾರು ಒಂದು ವರ್ಷದಿಂದ ಈಚೆಗೆ ಎಷ್ಟು ಅಪ್ಲಿಕೇಶನ್ ಆಗುವ ಎಲ್ಲವನ್ನೂ ಮುಗಿದಿದೆ, ಕೆಲಸನೂ ಪ್ರಾರಂಭವಾಗಿದೆ. ಜನವರಿ 30ರೊಳಗಡೆ ಏನು ಇವತ್ತು ಯಾವ ಊರದ್ರು ಅದರಿಂದ ಹಿಂದೆ ದೊಡ್ಡಳ್ಳಿ ಅಲ್ಲ, ಅದರಿಂದ ಕದರೆ ದೇವಪಲ್ಲಿಯಿಂದ ಪಾವಗಡದವರೆಗೆ ಮುಂದಿನ 2026 ಜನವರಿ 30ರೊಳಗಡೆ ಸುಮಾರು 26 ಕಿಲೋಮೀಟ್ರ್, 27 ಕಿಲೋಮೀಟ್ರ್ ಇದೆ.
ಕದರ್ದೇವಪಲ್ಲಿ.
ಅದನ್ನು ರೈಲನ್ನು ನಾವು ಸಾರ್ವಜನಿಕರಿಗೆ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸಕ್ಕೆ ರೈಲ್ವೆ ಇಲಾಖೆ ಏನೇನು ಕೆಲಸ ಬೇಕು ಇದೆಲ್ಲವೂ ಕೂಡ ಕಾನೂನು ಚೌಕಟ್ಟಲ್ಲಿ ಮತ್ತು ಟೆಕ್ನಿಕಲ್ ಆಗಿ ಉಪಯೋಗಿಸ್ಕೊಳ್ತಕ್ಕಂಥ ಮಾಡಿದ್ದೀವಿ. ಎರಡನೇದು ಪಾವಗಡ ಮಡಕಶಿರ ಟೆಂಡರ್ ಆಗಿ ಕೆಲಸ ನಡೀತಾ ಇದೆ. ಮಡಕಶಿರ ಮಧುಗಿರಿ, ಮಧುಗಿರಿ ಕೊರಟಗೆರೆ, ಕೊರಟಗೆರೆ ಊರುಕೆರೆ, ಇವು ಈಗಾಗಲೇ ಟೆಂಡರ್ಗಳಾಗಿವೆ. ಒಂದು ನನಗೆ 2027 ಮಧ್ಯದಲ್ಲಿ ಇಡೀ ರಾಯದುರ್ಗ ತುಮಕೂರು ರೈಲ್ವೆ ಯೋಜನೆ ಕಂಪ್ಲೀಟ್ ಆಯ್ತದೆ. ಇದು ಒಂದೇ ಲೈನ್ ಸಾಕಾಗೋದಿಲ್ಲ ಅಂತ ತೀರ್ಮಾನ ಮಾಡಿ ಎರಡನೇ ಲೈನ್ಗೂ ಕೂಡ ಈಗಾಗಲೇ ಸರ್ವೆ ಕಾರ್ಯ ಶುರುವಾಗಿದೆ. ಅದು DPR ಕೂಡ ಬರ್ತದೆ. ಅದು ಪೂರ್ತಿ ಆ ಯೋಜನೆಯನ್ನು ಭಾರತ ಸರ್ಕಾರನೇ ಮಾಡ್ತೀವಿ.
ಸರ್, ಈಗ ಕೇರಾಂಪುರದ್ದು ಹೆಸರದು ಒಂದು ಸಮಸ್ಯೆ ಇದೆ.
ಹೆಸರದು ಸಮಸ್ಯೆ ಇತ್ತು, ಅದೊಂದು ನಾನು ಇವತ್ತು ಅದು ಮಾತಾಡಿದ್ದೀನಿ.
ಅದೆಂತ ದೊಡ್ಡಹಳ್ಳಿ ಬದಲಿಗೆ ಕೆ ರಾಂಪುರ ಅಂತ, ಕೆ ರಾಂಪುರ ದೊಡ್ಡಹಳ್ಳಿ ಅಂತಲೇ ಮಾಡಿಸೋದಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೆದು ಮಾಹಿತಿ ತರಿಸ್ಕೊಂಡು ನಮ್ಮ ಶಾಸಕರಾದ ವೆಂಕಟೇಶ್ ಅವರಿಗೆ ರಾಜ್ಯ ಸರ್ಕಾರದ ಏನೇನು ಪ್ರೊಸೀಡಿಂಗ್ಸ್ ಇದೆ ಅದು ಮಾಡ್ತಾನೆ ಕೊಡಪ್ಪ, ಭಾರತ ಸರ್ಕಾರದ ನಾವು ಬೋರ್ಡ್ ಯೂನಿಟ್ ಅಪ್ರೂವ್ ಮಾಡ್ಕೊಂಡಿದ್ದೀವಿ, ಮಾಡಿಸ್ಕೊಂಡು ಅದೇನು ತೊಂದರೆ ಇಲ್ಲ.
ಕೆ ರಾಂಪುರ.
ಅವ್ರಿಗೆ ಹೋಗಿ ಮಾಡೋ ಕೆಲಸ ಇಲ್ಲ, ನಿಮಗೂ ಯಾಕೆ ಕೆಲಸ ಇಲ್ಲ, ನಮಗೂ ಯಾಕೆ ಕೆಲಸ ಇಲ್ಲ, ನಮಗೆಲ್ಲ ಮಸ್ತ್ ಕೆಲಸ ಇದೆ. ಒಂದು ತಿಳ್ಕೊಳ್ಳಿ, ದೇಶದ ಇತಿಹಾಸ, ಈ ದೇಶದಲ್ಲಿ RSSನವರ ತ್ಯಾಗ ಬಲಿದಾನ ಅನ್ನೋದಕ್ಕಿಂತ ಮುಂದಿನ ಪೀಳಿಗೆಗೆ ಇರೋದು ಇಡೀ ವಿಶ್ವದಲ್ಲಿ ಒಂದೇ ಹಿಂದೂ ರಾಷ್ಟ್ರ, ಅದು ಭಾರತ. ಇನ್ನೊಂದು ರಾಷ್ಟ್ರನ ಹುಡ್ಕೋಕ್ಕಾಗೋದಿಲ್ಲ. ಎಲ್ಲ ಒಂದು ಕಡೆ ಡೋಲಾಯಮಾನ ಪರಿಸ್ಥಿತಿಯನ್ನು ತಂದು ಬೇರೆ ಬೇರೆಯವರಿಗೆ ಬೇರೆ ಬೇರೆ ನೂರಾರು ದೇವರು ನೂರಾರು ದೇಶಗಳಿವೆ, ಬದುಕೋದಕ್ಕೆ ದಾರಿ ಇದೆ. ನಮಗೆಲ್ಲಿದೆ? ಇರೋದು ಒಂದೇ ದೇಶ. 100 ವರ್ಷ ಇತಿಹಾಸ RSS ಇದೆ. ಆದ್ದರಿಂದ ಬಂದು ವಿನಂತಿ ಮಾಡೋದು ವಿಷಯ ಮಾಧ್ಯಮದವ್ರಿಗೆ, ಪದೇ ಪದೇ ಅವರೇನೋ ಯಾವ್ಯಾವುದಕ್ಕೆ ಏನೇನು ಮಾಡಬೇಕು ಅದನ್ನು ಮಾಡೋದು ಬಿಟ್ಟು ಬೇರೆ ಬೇರೆ ಏನೇನೋ ಮಾಡ್ತಾವ್ರೆ. ಅವ್ರ ಹತ್ರ ಏನಾಗಿದೆ, ಖಜಾನೆ ಖಾಲಿ ಆಗಿದೆ. ಜನರ ಭಾವನೆಯನ್ನು ಬೇರ್ಪಡೆ ಮಾಡ್ತಕ್ಕಂಥದ್ದು ಏನೋ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಪದೇ ಪದೇ ಚರ್ಚೆ ಮಾಡೋದು ಬಿಟ್ಟು ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ದಯವಿಟ್ಟು 224 ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಭಾರಿ ಮಳೆ ಆಗಿ ಅನಾನುಕೂಲ ಆಗಿದೋ ಆ ಜನರ ನೆರವಿಗೆ ಹೋಗಿ, ರೈತರ ನೆರವಿಗೆ ಹೋಗಿ. ಇಂಥ ಪಾವಗಡದಂಥ ಮಾಡಿದಲ್ಲಿ ಇನ್ನೂ ಕೂಡ ಅಷ್ಟು ತೃಪ್ತಿ ಆಗೋಷ್ಟು ಮಳೆ ಬಿದ್ದಿಲ್ಲ. ಇಂಥ ಕಡೆ ಏನು ಆದ್ಯತೆ ಕೊಡಬೇಕೋ ಕೊಡಿ. ನಿಮ್ಮವರೇ ಶಾಸಕರಿದ್ದಾರೆ, ನಿಮ್ಮವರೇ ಎಲ್ಲರೂ ಇದ್ದಾರೆ. ನನಗೆ ಅವರು ಇವರು ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶದ ಅಭಿವೃದ್ಧಿ ಆಗ್ಬೇಕಾದ್ರೆ ರಾಜ್ಯದ ಅಭಿವೃದ್ಧಿ ಆಗಬೇಕು, ರಾಜ್ಯದ ಅಭಿವೃದ್ಧಿ ಆಗ್ಬೇಕಾದ್ರೆ ತಾಲೂಕಿನ ಅಭಿವೃದ್ಧಿ ಆಗಬೇಕು, ಡಿಸ್ಟಿಕ್ ಅಭಿವೃದ್ಧಿ ಆಗಬೇಕು, ಪಂಚಾಯತಿಗಳ ಅಭಿವೃದ್ಧಿ ಆಗಬೇಕು. ಅದ್ರ ಬಗ್ಗೆ ಗಮನ ಹರಿಸ್ರಿ. ಅಂದರೆ ನರೇಂದ್ರ ಮೋದಿಯವರು ಏನಾದರೂ ಈ ರೀತಿಯಾದ ಯೋಚನೆ ಮಾಡಿದರೆ 25 ಕೋಟಿ ಕುಟುಂಬ ಇವತ್ತು ಮೇಲ್ಪಂಕ್ತಿಗೆ ಹೆಂಗೆ ಬರ್ತಾಯಿದ್ರು, ಬಡತನದ ರೇಖೆಯಿಂದ ಮೇಲ್ಪಂಕ್ತಿಗೆ. ಅದನ್ನು ಮಾಡ್ರಪ್ಪ ಅಂದರೆ ಗಣೇಶ್ ಏನು ಮಾಡು ಅಂದರೆ ಅವ್ರ ಅಪ್ಪನ ಮಾಡ್ಕೊಂಡು ಕುಂತ್ಕೊಂಡು ಅವ್ರಿಗೆ ನೀವು ಕರೆಕ್ಟಾಗಿ ತುದಿ ಹೊತ್ಕೊಂಡು ಇರೋದು ಬೇಡ. ದಯವಿಟ್ಟು ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸೋದಿಷ್ಟೇ, ಇಂಥವೆಲ್ಲ ಬಿಡಿ, ಕ್ಷುಲ್ಲಕವಾದ ವಿಚಾರನ. ಈ ದೇಶವನ್ನು, ನಮ್ಮ ದೇಶದ ಇತಿಹಾಸವನ್ನು, ನಾವು ನಡೆದು ಬಂದ ದಾರಿಯನ್ನು, RSS ಮಾಡಿರ್ತಕ್ಕಂಥ ಒಂದು ದೊಡ್ಡ ಕೆಲಸವನ್ನು ನಾವೆಲ್ಲ ಒಂದು ಕಡೆ ಬೇರೆ ಬೇರೆ ರೂಪಕ್ಕೆ ಉಪಯೋಗಿಸ್ಕೊಳ್ಳೋದು ಬಿಟ್ಟು ಮುಂದಿನ ಪೀಳಿಗೆ ನೆಮ್ಮದಿ ಶಾಂತಿಯಿಂದ ಬದುಕೋದಕ್ಕೆ ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂಥ ಕೊಡುಗೆಯನ್ನು ನಮಗೂ ಏನಾದ್ರು ಆಯ್ಕೆ ಇದ್ದರೆ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಅನುವು ಮಾಡ್ಕೊಳ್ಳಿ. ಇದು ನಿಮ್ಗೆ ಒಳ್ಳೇದಲ್ಲ, ಗೌರವ ಅನ್ನೋಲ್ಲ. ನೀವೇನು ಮಾಡ್ತೀರೋ ಅದನ್ನು ಪದೇ ಪದೇ ನಾವು ಹೇಳಿ ನಮ್ಮ ಗೌರವವನ್ನು ಕೂಡ ಕಡಿಮೆ ಆಯ್ತದೆ.
Pavagada ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು Pavagada ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada ಪವರ್ ನ್ಯೂಸ್.